ಇಪ್ಪತ್ನಾಲ್ಕನೇ ತಾರೀಕು ಮಹಿಳಾ ದಿನಾಚರಣೆ ಏನ್ಬಿಟ್ಟು ಏನು ರಾಮನಗರ ಕಾಲೇಜ್ ಮೈದಾನದಲ್ಲಿ ಒಂದು ಕಾರ್ಯಕ್ರಮ ಆಯೋಜಿಸಿದ್ರು ಶಾಸಕರು. ಆ ಕಾರ್ಯಕ್ರಮ ಯಾರ್ದು ಅಂತ ನಮಗೂ ಕನ್ಫ್ಯೂಷನ್. ಯಾಕೆಂದ್ರೆ ಸರ್ಕಾರದ ಕಾರ್ಯಕ್ರಮನ, ಇಕ್ಬಾಲ್ ಹುಸೇನ್ ಅವರ ಕಾಂಗ್ರೆಸ್ ಕಾರ್ಯಕ್ರಮನ, ಇಲ್ಲ ಜಿಲ್ಲಾ ಆಡಳಿತ ಕಾರ್ಯಕ್ರಮನ ಅಂತಕ್ಕಂಥ ಕನ್ಫ್ಯೂಷನ್. ಯಾಕೆ ಅಂತ ಅಂದ್ರೆ ನಾವು ಕೆಲವು ಪಿ ಡಿ ಒಗಳು ಫೋನ್ ಮಾಡಿ ಕೇಳಿದೆ, ಯಾವ್ದು ಕಾರ್ಯಕ್ರಮ ಅದು, ನೀವು ಬಸ್ಗಳು ತಿಂಡಿ ಎಲ್ಲ ಕಳ್ಸ್ಕೊಡ್ತಾ ಇದ್ದೀರಿ ಅನ್ಬಿಟ್ಟು. ಸಿ ಇ ಅವರು ಮೌಖಿಕವಾಗಿ ಆದೇಶ ಮಾಡಿದ್ದಾರೆ, ಸರ್ ನಮ್ಗೆ ಯಾವುದೇ ಇದಿಲ್ಲ ಆದೇಶ ಇಲ್ಲ, ನಾವು ಸ್ವಂತ ಖರ್ಚಿನಲ್ಲಿ ಆ ಬಸ್ಸು ಮತ್ತೆ ಬೆಳಗ್ಗೆ ತಿಂಡಿ ಮಾಡಿ ಕಳಿಸ್ತಾ ಇದ್ದೀವಿ ಅಂತ ಹೇಳಿದ್ರು. ಮೂರ್ನಾಲ್ಕು ಕಡೆ ಪಂಚಾಯತಿಗಳೆಲ್ಲ ಫೋನ್ ಮಾಡಿ ಕೇಳ್ದು. ಅದಾಯ್ತು, ಅವ್ರೇನೋ ಅಲ್ಲಿ ಅವ್ಯವಸ್ಥೆ ಆಯ್ತು, ನಾವು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟು, ಇಲ್ಲಿ ಯಾವ ವ್ಯವಸ್ಥೆ ಸೌಕರ್ಯ ಏನ್ ಕಾರಣ, ನೀವು ಮೊದಲೇ ಮೂಲಭೂತ ಸೌಕರ್ಯ ಇಲ್ಲ ಏನಿಲ್ಲ, ನೀವು ಮೊದಲೇ ವ್ಯವಸ್ಥಿತ ಮಾಡಿಕೆಲ್ವಿ ಅಂತ ಹೇಳಿ ಒಂದು ಪ್ರೆಸ್ ಮೀಟ್ ಮಾಡ್ದ ಕುಮಾರಸ್ವಾಮಿ ಮತ್ತು ನಾವೆಲ್ಲ ಸೇರ್ಕೊಂಡು, ರೈತ ಸಂಘ ಸೇರ್ಕೊಂಡು ಮತ್ತೆ ಡಿ ಎಸ್ ಎಸ್ ನವರು ಸೇರ್ಕೊಂಡು ಆ ಪ್ರೆಸ್ ಮೀಟ್ ಆಯ್ತು. ಬಂದು ಅವರಷ್ಟು ಅವರದು ನಮ್ಮಷ್ಟ ಬಂದು ಮುಗೀತಲ್ವಾ. ಅದಾದ್ಮೇಲೆ ಇನ್ ತಿರ್ಗಾ ಪ್ರೆಸ್ ಮೀಟ್ ಮಾಡಿದ್ದಾರೆ ಯಾರು, ಕಾಂಗ್ರೆಸ್ ಕಾರ್ಯಕರ್ತರು ಅಂತ ಹೇಳ್ಕೊಂಡು ಜಯ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷ ಅಂತ ಏನೊಬ್ಬ ಮಗಸಾಪುರ ದೊಡ್ಡಿ ರವಿ ಅವ್ರು ಹೇಳ್ತಾರೆ, ಇವರೆಲ್ಲ ರೋಲ್ ಕಾಲ್ನವರು ಅಂತ ಹೇಳ್ತಾರೆ. ಇವ್ರು ಯಾವ ಸಂಘಟನೆಯಲ್ಲಿದ್ದರು, ಇವ್ರು ಏನ್ ಮಾಡ್ತಾ ಇದ್ದರು, ಜಯ ಕರ್ನಾಟಕ ಸಂಘಟನೆ ಅಂತ ಹೇಳ್ಕೊಂಡು ಇವ್ರು ಏನ್ ಮಾಡ್ತಾರೆ, ಜಯ ಕರ್ನಾಟಕ ಸಂಘಟನೆ ಎಲ್ಲಿದೆ, ಎಷ್ಟ್ ಜನ ಕಾರ್ಯಕರ್ತಿದ್ದರು, ಇವ್ರು ಏನ್ ಮಾಡ್ಕೊಂಡಿದ್ದರು, ಒಬ್ಬ ಶಾಸಕನಿಂದ ಇರ್ತಕ್ಕಂಥವ್ರು ಇವ್ರು. ಇವ್ರು ನಾವು ರೋಲ್ ಕಾಲ್ ಅಂತ ಹೇಳಕ್ ಬರಲ್ಲ, ಇವ್ರು ಏನು ಒಂದು ಬೇರೆ ವಿಚಾರ ಅವ್ರಿಗೆ ಬಿಟ್ಟದ್ದು. ಇವರು ನೀವು ಅಲ್ಲಿ ನಾವೇನ್ ಪ್ರೆಸ್ ಮೀಟ್ ಮಾಡಿ ಅಂತ ಹೇಳ್ತಾ ಇದ್ರು, ಇನ್ಮೇಲೆ ಪ್ರೆಸ್ ಮೀಟ್ ಮಾಡಿ ಹೇಳಲ್ಲ, ನೀವು ನೀವು ಏನ್ ಮಾಡ್ಬೇಕು ಮುಂದೆ ಮಾಡ್ತೋರ್ತೀವಿ ಅಂತ ಹೇಳ್ತಾರೆ. ಅದೇ ರೀತಿ ನಿನ್ನೆ ಒಬ್ಬನ ಹೊಡೆದು ಇವತ್ತು ಹಾಸ್ಪಿಟಲ್ ಮಲಗಿಸಿದ್ದಾರೆ, ಗೋವಿಂದರಾಜ್ ಅನ್ಬಿಟ್ಟು ದಲಿತ ಸಂಘಟನೆಯವರ. ಅಂದ್ರೆ ಇವ್ರಿಗೆ ಈ ಇದು ಈ ಬಂಡತನ ಬರ್ಬೇಕಾದ್ರೆ ಏನ್ ಕಾರಣ? ಈ ಜಿಲ್ಲೆ ಒಳಗೆ ಇಲ್ಲಿವರೆಗೆ ಶಾಂತಿಯುತವಾದಂತ ಜಿಲ್ಲೆ, ಯಾವುದೇ ಅಹಿತಕರ ಘಟನೆ ನಡೀತಾ ಇಲ್ಲ. ಪ್ರತಿಭಟನೆ ಮಾಡೋದು ಎಲ್ಲ ಪ್ರತಿಯೊಬ್ಬರ ಜನ್ಮ ಸಿದ್ಧ ಹಕ್ಕು. ನಾವು ಪ್ರತಿಭಟನೆ ಮಾಡ್ತೀವಿ, ರೈತ ಸಂಘಟನೆ ಇರ್ಬೋದು, ಡಿ ಎಸ್ ಎಸ್ ಇರ್ಬೋದು, ಕನ್ನಡಪರ ಸಂಘಟನೆ ಇರ್ಬೋದು, ಪ್ರತಿಭಟನೆ ಮಾಡ್ತೀವಲ್ವಾ. ಇವ್ರಿಗೇನ್ ಉರಿ, ಇವ್ರು ಪ್ರತಿಕ್ರಿಯೆ ಕೊಡ್ಲಿ, ಪ್ರತಿಕ್ರಿಯೆ ಕೊಡಕ್ಕೆ ಇವ್ರು ಇವ್ರು ಪ್ರತಿಭಟನೆ ಮಾಡ್ಲಿ, ಬೇಡ ಅನ್ನಲ್ಲ. ಇವ್ ಕಾಂಗ್ರೆಸ್ ಮೇಲೆ ಬಿಜೆಪಿ ಅವರು, ಬಿಜೆಪಿ ಮೇಲೆ ಕಾಂಗ್ರೆಸ್ ಪ್ರತಿಭಟನೆ ಮಾಡ್ತಾ ದಿವಸ ಜನಸಾಮಾನ್ಯರ ಬಗ್ಗೆ ಏನು ಯೋಚನೆ ಮಾಡಿ ನೋಡ್ತಾ ಇಲ್ಲ, ಈ ಸರ್ಕಾರಗಳು ಏನು ಮಾಡ್ತಾ ಇಲ್ಲ. ಹಂಗಾಗಿ ಇವರು ನೋಡ್ಕೋತೀವಿ ಮುಂದೆ ನಿಮ್ಗೆ ಏನ್ ಮಾಡ್ಕೊ ಮಾಡ್ತೀವಿ ಅಂತ ಮಾರಣೆಗೆ ಒಬ್ಬನಿಗೆ ಏನಾದ್ರು ಹೊಡೆದು ಕೊಟ್ಟಿರ್ತಾವ್ರೆ, ನಾಳೆ ದಿವಸ ಏನಾಗ್ಬೋದು, ಜಿಲ್ಲಾಡಳಿತ ಏನ್ ಮಾಡ್ತದೆ, ಜಿಲ್ಲಾ ಪೊಲೀಸ್ ಏನ್ ಮಾಡ್ತಾ ಇದೆ, ಇಲ್ಲಿ ಜಿಲ್ಲಾ ಪೊಲೀಸ್ ಇಷ್ಟೊತ್ತಿಗೆ ಎಫ್ I R ಹಾಕಿ ಅವರನ್ನು ಅರೆಸ್ಟ್ ಮಾಡ್ಬೇಕಾಯ್ತು. ಯಾಕೆಂದ್ರೆ ಅದು ರೆಡ್ ಹ್ಯಾಂಡ್ ಆಗಿ ಇವತ್ತು ಸಾಕ್ಷಿ ಇದೆ, ಅವ್ರು ಹೇಳಿದ್ದಾರೆ, ಇವತ್ತು ನಮ್ಮ ಮೊಬೈಲ್ ನಲ್ಲೂ ಇದೆ, ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಆದ್ರೆ ಅವರು ಇನ್ನೂ ಪೊಲೀಸ್ನವ್ರು ಎಫ್ I R ಆಗಿಲ್ಲ, ತನಿಖೆ ಮಾಡ್ತೀವಿ ಅಂತ ಏನ್ ತನಿಖೆ ಮಾಡೋದಿದೆ ಒಂದು. ಎರಡನೇದಾಗಿ ಎರಡನೇದಾಗಿ ಇಕ್ಬಾಲ್ ಹುಸೇನ್ ಅವರು ಒಂಗಾಣಿ ಒಂಗಾಣಿ ದೊಡ್ಡಿ ಅಂತ ಹೇಳಿ ಅಲ್ಲಿ ಸುಮಾರು ಅರವತ್ತು ಎಕರೆ ಭೂಮಿನ ಇವರು ಬರ್ಸ್ಕೊಂಡಿದ್ದಾರೆ. ಈ ವಿಚಾರನ ಒಂಗಾಣಿ ದೊಡ್ಡಿ ರೈತರು ಮತ್ತು ಕನ್ಪೂರ್ ರೈತ ಸಂಘದವ್ರು ಬಂದು ನಮ್ಗೆ ಜಿಲ್ಲಾ ಸಮಿತಿಗೆ ಒಂದು ಮೆಮೊರಂಡಮ್ ಕೊಟ್ರು. ಆ ವಿಚಾರವಾಗಿ ನಾವು ಒಂದು ಪ್ರೆಸ್ ಮೀಟ್ ಮಾಡಿ ಲೋಕಾಯುಕ್ತ ಕೊಟ್ಟಿದ್ದೀವಿ. ಅದು ತನಿಖೆ ನಡೀತದೆ, ಬೇರೆ ವಿಚಾರ.
ಅದ್ರ ಬಗ್ಗೆ ನಾವು ಏನ್ ಸೇವೆ ಮಾಡಿದ್ವಿ, ಇಕ್ಬಾಲ್ ಹುಸೇನ್ ಉರಿ ಎತ್ಕೊಂಡು ಸಂಘಟನೆಗಳ ಮೇಲೆ ಉರಿ ಬಿದ್ದು ಯಾರ ಪುಂಡು ಪುಕಾರಿಗಳನ್ನ ಎತ್ಕಟ್ಟಿ ನಮ್ಮ ಮೇಲೆ ಬಿಟ್ಟಿದ್ದಾರೆ, ಉರಿದುಂಬಿಸ್ಬಿಟ್ಟಿದ್ದಾರೆ. ಇದು ಎಷ್ಟು ಮಟ್ಟ ಸರಿ? ಇವ್ರು ಏನ್ ಹೇಳ್ತಾ ಇದ್ದಾರೆ, ನಿಮ್ಗೆ ಏನು ಮಾಡ್ತೀವಿ ಅಂತ ಹೇಳ್ತಾರಲ್ವಾ? ಇವ್ರು ಮೊದಲೇ ಹೇಳ್ಬಿಟ್ಟು ಯಾವ ಜಾಗ ಬರ್ಬೇಕು ಎಲ್ಲಿ ಬರ್ಬೇಕು ಅಂತ ನಾವ್ ಎಷ್ಟ್ ಜನ ಬೇಕು ಹೇಳಿ ಅಷ್ಟ್ ಜನ ಹೋಗ್ತೀವಿ. ಇವ್ರು ಏನ್ ಮಾಡ್ತಾರೋ ಮಾಡ್ಕೊಳ್ಳಿ, ನಮ್ ಸಾಯಿಸ್ತಾರ, ರಕ್ತ ತಗೋತಾರ, ಏನ್ ತಗೋತಾರ ತಗೊಳ್ಳಿ, ಅದಕ್ಕೆಲ್ಲ ಸಿದ್ಧವಾಗಿದ್ದೀವಿ. ಇನ್ನು ಮುಂದೆ ಇಕ್ಬಾಲ್ ಹುಸೇನು ಈ ರೀತಿ ಅವ್ಯವಹಾರಗಳು ಮಾಡ್ತಕ್ಕಂಥದ್ದು, ಪುಂಡು ಪುಂಡುಗಳು ಎತ್ಕಟ್ಟತಕ್ಕಂಥ ಕೆಲಸ ಬಿಡ್ಬೇಕು. ಯಾಕೆಂದ್ರೆ ಈಗಾಗಲೇ ರಾಜ್ಯದಲ್ಲಿ ಬೇರೆ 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 ಜಿಲ್ಲೆಗಳಲ್ಲಿ ಬೇರೆ ಬೇರೆ ತರ ಏನೋ ನಡೀತಾ ಇದೆ. ಅದಾಗೋದ್ ಬೇಡ ರಾಮನಗರ ಜಿಲ್ಲೆ. ಯಾಕೆ ರಾಮನಗರ ಜಿಲ್ಲೆ ಶಾಂತಿಯುತ ಬಂದಂತ ಜಿಲ್ಲೆ, ಅದಾಗೋದ್ ಬೇಡ ಅಂತ ಹೇಳಿದ್ರೆ ಇಕ್ಬಾಲ್ ಹುಸೇನ್ ತನ್ನ ಕೆಲಸ ಏನ್ ಮಾಡ್ಬೇಕು, ಜನಪ್ರತಿನಿಧಿಯಾಗಿ ಜನಪದಿ ಕೆಲಸ ಮಾಡ್ಬೇಕೇ ಹೊರತು ಇನ್ನು ಗೂಂಡಗಳು ಕಟ್ಕೊಂಡು ಎತ್ ಕಟ್ಕೊಳ್ಳೋದಲ್ಲ. ಇಕ್ಬಾಲ್ ಹುಸೇನ್ ಅವರೇ ಎಚ್ಚರಿಕೆಯಿಂದ ನಡ್ಕೊಂಡು ಹೋಗಿ. ಯಾಕೆಂದ್ರೆ ಏಕ ಶಾಶ್ವತ ಅಲ್ಲ ನಿಮ್ಮ ಅಧಿಕಾರ. ನಿಮ್ಮ ಅಧಿಕಾರ ಐದು ವರ್ಷ ಮಾತ್ರ ಜನಗಳು ನಿಮ್ಗೆ ಅದು ಕಿತ್ಕೊಂಡಿದ್ದಾರೆ. ಆಮೇಲೆ ಯಾರು ಅಂತ ಹೇಳಕ್ ಬರಲ್ಲ, ನೀವೇ ಬರ್ಬೋದು, ಇನ್ನೊಬ್ರು ಬರ್ಬೋದು. ಐದು ವರ್ಷದೊಳಗೆ ನೀವೇನ್ ಮಾಡಿಸ್ತೀರಿ ಅದೊಂದು ಗುರ್ತಿರ್ಬೇಕಷ್ಟೇ. ಒಂದು ಹೆಜ್ಜೆ ಗುರ್ತು ಉಳಿಸ್ಬಿಟ್ಟು ಹೋಗಿ, ನಿಮ್ ನೈತಿಕತೆ ಒಂದು ಹೆಜ್ಜೆ ಗುರ್ತು ಉಳಿಸಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.